ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಹನುಮಂತನು ತಾರಾದೇವಿಗೆ ಹೇಳಿದ ಸಮಾಧಾನವೆಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ವಾಲಿಯು ರಾಮಬಾಣದಿಂದ ಪೀಡಿತನಾಗಿ ಭೂಶಯನನಾಗಿ ಬಿದ್ದಿರುವಾಗ ಆತನ ಪತ್ನಿಯಾದ ತಾರಾದೇವಿಯು ಬಂದು ರೋಧಿಸುತ್ತಿರುವಳು. ಆಕೆಯನ್ನು ಹನುಮಂತನು ಸಮಾಧಾನ ಮಾಡುತ್ತಿರುವನು. ಆ ಸಮಯದಲ್ಲಿ ಕಪಿನಾಯಕನಾದ ಹನುಮಂತನು ನಕ್ಷತ್ರ ಲೋಕದಲ್ಲಿದ್ದು ಭೋಗಾದೃಷ್ಟವು ತೀರಲು ಭೂಲೋಕಕ್ಕೆ ಬಿದ್ದ ನಕ್ಷತ್ರವೋ ಎಂಬಂತೆ ಇದ್ದ ತಾರಾದೇವಿಯನ್ನು ಕುರಿತು ಹೀಗೆ ಸಮಾಧಾನ ಹೇಳಿದನು. ಕೆಲವು ತಾರಾದೇವಿ, ಲೋಕದಲ್ಲಿ ಪ್ರಾಣಿಗಳು ತಾವು ಮಾಡಿದ ಪುಣ್ಯ ಪಾಪಗಳ ಫಲವನ್ನು ಪಡೆದೇ ತೀರುತ್ತಾರೆ. ಸ್ವಯಂ ಶೋಚ್ಯಳು ದೀನಳೂ ಆದ ನೀನು ಯಾರಿಗಾಗಿ ಶೋಕಿಸುತ್ತೀಯೇ? ನೀರಿನ ಗುಳ್ಳೆಯಂತೆ ಕ್ಷಣಭಂಗುರವಾದ ಈ ಶರೀರಕ್ಕಾಗಿ ಏಕೆ ದುಃಖಿಸುವೆ? ನಿನ್ನ ಪುತ್ರನಾದ ಅಂಗದನನ್ನು ನೋಡುತ್ತಾ ಶೋಕವನ್ನು ತಡೆದುಕೋ. ಮುಂದಿನ ಕರ್ತವ್ಯವೇನೆಂಬುದನ್ನು ಚಿಂತಿಸು. ಪ್ರಾಣಿಗಳ ಜನನ ಮರಣಗಳು ಯಾವಾಗಲೆಂಬುದು ಯಾರಿಗೂ ತಿಳಿಯದು. ಲಕ್ಷಗಟ್ಟಲೆ ಕಪಿಗಳಿಗೆ ಆಹಾರವನ್ನು ಕೊಟ್ಟು ಸಾಕುತ್ತಿದ್ದ ವಾನರೇಂದ್ರನಾದ ವಾಲಿಗೂ ಈ ರೀತಿ ಮರಣ ಬಂದಿತು. ಈ ವಾಲಿಯು ಸಾಮ ದಾನ ಕ್ಷಮೆಗಳಲ್ಲಿ ನಿಪುಣನಾಗಿ ಪುಣ್ಯವಂತನಾಗಿದ್ದನು. ಅವನಿಗೆ ಮುಂದೆ ಧರ್ಮಿಷ್ಠರಿಗೆ ದೊರಕುವ ಸದ್ಗತಿಯೇ ದೊರಕುತ್ತದೆ. ಈಗ ಸಕಲ ವಾನರರು ಅಂಗದನು ನಿನ್ನ ಅಧೀನರು. ವಾನರ ರಾಜ್ಯಾಧಿಪತ್ಯವೆಲ್ಲವೂ ನಿನ್ನ ವಶದಲ್ಲಿದೆ. ವಾಲಿಯ ಸಂಗಡಿಗರಾದ ಕಪಿನಾಯಕರನ್ನು ಸಂತವಿಟ್ಟು ಒಡೆಯನಿಲ್ಲದ ರಾಜ್ಯಕ್ಕೆ ನಿನ್ನ ಮಗನಾದ ಅಂಗದನನ್ನು ಒಡೆಯನನ್ನಾಗಿ ಮಾಡಿ ಮುಂದೆ ನಿನ್ನ ವಂಶವು ಪರಂಪರೆಯಾಗಿ ನಡೆಯುವಂತೆ ಯತ್ನ ಮಾಡು. ಈಗ ಕಾಲೋಚಿತವಾದ ಕಾರ್ಯವು ವಾಲಿಗೆ ಸಂಸ್ಕಾರ ಮಾಡಬೇಕಾದದ್ದು. ಆಮೇಲೆ ಅಂಗದನಿಗೆ ಪಟ್ಟವನ್ನು ಕಟ್ಟಿ ಆತನು ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ನೋಡಿ ನಿನ್ನ ಮನಸ್ಸಿನ ದುಃಖವನ್ನು ಕಳೆದುಕೋ ಎಂದನು. ಆ ಮಾತನ್ನು ಕೇಳಿ ತಾರಾದೇವಿಯು ಪತಿವಿಯೋಗ ದುಃಖದಿಂದ ಕಂಗೆಟ್ಟು ಹನುಮಂತನನ್ನು ಕುರಿತು, ಹನುಮಂತ, ನನಗೆ ಅಂಗದನಂತಹ ನೂರು ಮಂದಿ ಕುಮಾರರಿದ್ದರು. ಗಾಯ ಪಡೆದು ಬಿದ್ದಿರುವ ಈ ನನ್ನ ಪತಿಯ ಶರೀರವನ್ನು ಆಲಂಗಿಸಿಕೊಂಡ ಸುಖಕ್ಕೆ ಸರಿಬಾರದು. ನಾನು ಈ ರಾಜ್ಯವನ್ನು ಬಯಸುವವಳಲ್ಲ. ಅಂಗದನ ವಿಷಯ ನನಗೆ ತಿಳಿಯದು. ಮುಂದಿನ ಕಾರ್ಯವನ್ನು ಅಂಗದನ ಚಿಕ್ಕಪ್ಪನಾದ ಸುಗ್ರೀವನು ವಿಚಾರಿಸಿಕೊಳ್ಳಲಿ. ಹನುಮಂತ, ಮಗನಿಗೆ ತಂದೆಯೇ ಗತಿಯಲ್ಲದೆ ತಾಯಿಯಲ್ಲ. ನನಗೆ ಕಪಿನಾಯಕನಾದ ವಾಲಿಯೇ ಹೊರತು ಮತ್ತೊಬ್ಬನು ಗತಿಯಲ್ಲ.
ರಣರಂಗದಲ್ಲಿ ಹಿಮ್ಮೆಟ್ಟದೆ ಯುದ್ಧ ಮಾಡಿ ಗಾಯ ಪಡೆದು ರಣಭೂಮಿಯಲ್ಲಿ ಮಲಗಿರುವ ವಾಲಿಯ ಶಯನವನ್ನು ಸೇವಿಸುವುದೇ ನನಗೆ ಯೋಗ್ಯವಾದದ್ದು ಎಂದು ನುಡಿದಳು. ಇಲ್ಲಿಗೆ ಇಪ್ಪತ್ತೊಂದನೆಯ ಅಧ್ಯಾಯ ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.